ನಮಸ್ತೆ ವೀಕ್ಷಕರೇ, ಜನಶಕ್ತಿ ನ್ಯೂಸ್ಗೆ ಸ್ವಾಗತ. ನಾನು ಜಯನ್ ಬಸವರಾಜು. ರಾಜ್ಯ ಪೊಲೀಸ್ ಇಲಾಖೆಯ ಕರ್ಮಕಾಂಡಗಳು ಬಗೆದಷ್ಟು ಬಯಲಾಗ್ತಿದೆ. ಭ್ರಷ್ಟಾಚಾರ, ಹವಾಲಾ ದಂಧೆ, ಭೂಮಾಫಿಯಾ ಇದೀಗ ರಾಸಲೀಲೆ. ಹೌದು ವೀಕ್ಷಕರೇ, ಕೇಳೋದಕ್ಕೆ ವಿಚಿತ್ರವಾಗಿದ್ದರೂ ಕೂಡ ರಾಜ್ಯ ಪೊಲೀಸ್ ಇಲಾಖೆಯ ರಾಸಲೀಲೆ ಇವಾಗ ಎಲ್ಲೆಡೆ ವೈರಲ್ ಆಗ್ತಿದೆ. ರಾಜ್ಯ ಪೊಲೀಸ್ ಇಲಾಖೆಯ ಡಿ ಜಿ ಪಿ ಆದಂತಹ ರಾಮಚಂದ್ರ ರಾವ್ ಏನು ತಮ್ಮ ಕಚೇರಿಗೆ ಬರುವಂತಹ ಮಹಿಳೆಯರ ಜೊತೆ ಅಸಭ್ಯವಾಗಿ ವರ್ತನೆ ಮಾಡ್ತಿದ್ರು. ಇದೀಗ ಆ ಒಂದು ವಿಡಿಯೋ ಎಲ್ಲೆಡೆ ವೈರಲ್ ಆಗಿ ರಾಜ್ಯ ಪೊಲೀಸ್ ಇಲಾಖೆಯೇ ತಲೆ ತಗ್ಗಿಸುವಂತಹ ಕಾರ್ಯವಾಗಿದೆ. ಈ ವಿಡಿಯೋ ವೈರಲ್ ಆಗ್ತಿದ್ದ ಬೆನ್ನಲ್ಲೇ ರಾಜ್ಯ ಮುಖ್ಯಮಂತ್ರಿಗಳು ಪರಮೇಶ್ವರ್ ಅವರಿಗೆ ಒಂದು ಸೂಚನೆಯನ್ನು ನೀಡ್ತಾರೆ. ರಾಮಚಂದ್ರ ರಾವ್ ಅವರನ್ನು ಕೂಡಲೇ ಅಮಾನತು ಮಾಡಿ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನು ಮಾಡಬೇಕು ಅಂತ ಒಂದು ಆದೇಶವನ್ನು ಅಥವಾ ಒಂದು ಸೂಚನೆಯನ್ನು ಕೊಡ್ತಾರೆ. ಸಿ ಎಂರ ಈ ಸೂಚನೆ ಮೇರೆಗೆ ಪರಮೇಶ್ವರ್ ಅವರು ಡಿ ಜಿ ಪಿ ರಾಮಚಂದ್ರ ರಾವ್ ಅವರನ್ನು ಅಮಾನತು ಮಾಡಿ ಪ್ರಕರಣದ ತನಿಖೆಯನ್ನು ಪ್ರಾರಂಭ ಮಾಡಬೇಕು ಅಂತ ಈಗ ಒಂದು ಆದೇಶವನ್ನು ರಾಜ್ಯ ಪೊಲೀಸ್ ಇಲಾಖೆಗೆ ನೀಡಿದ್ದಾರೆ. ಯಾವ ಇಲಾಖೆಯಲ್ಲೂ ಕೂಡ ಈ ಥರ ಒಂದು ಪ್ರಕರಣಗಳು ನಡೀಬಾರ್ದು, ಆದರೆ ಪೊಲೀಸ್ ಇಲಾಖೆಯಲ್ಲಿ ನಡೆದಿರೋದು ನಮಗೆ ಮುಜುಗರ ಉಂಟು ಮಾಡಿದಂತಹ ಒಂದು ಕೃತ್ಯವಾಗಿದೆ. ಹಾಗೂ ಮುಖ್ಯಮಂತ್ರಿಗಳ ಒಂದು ಸೂಚನೆ ಮೇರೆಗೆ ರಾಮಚಂದ್ರ ರಾವ್ ಅವರನ್ನು ಒಂದು ಅಮಾನತು ಮಾಡಿದ್ದೇವೆ. ರಾಮಚಂದ್ರ ರಾವ್ ಅವರು ಕೂಡ ಒಂದು ಹೇಳಿಕೆಯನ್ನು ನೀಡಿದ್ದಾರೆ, ನನ್ನ ಮೇಲೆ ಒಂದು ಆಪಾದನೆಯನ್ನು ಬರಬೇಕು, ನನ್ನ ಒಂದು ತೇಜೋವಧೆ ಮಾಡಬೇಕು ಅನ್ನೋ ಕಾರಣಕ್ಕೆ ಇದನ್ನು ಒಂದು ಎ ಐ ವಿಡಿಯೋ ಆಗಿ ಮಾಡಿದರೆ ನನ್ನ ಮೇಲೆ ರಿಟೆಕ್ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಇದರ ಬಗ್ಗೆ ಕೂಡ ನಾವು ತನಿಖೆಯನ್ನು ಕೈಗೊಳ್ತೇವೆ ಅಂತ ಪರಮೇಶ್ವರ್ ಅವರು ಹೇಳಿದ್ದಾರೆ. ಈಗ ಪ್ರಶ್ನೆ ತನಿಖೆಯದ್ದು ಅಲ್ಲ ಅಥವಾ ರಾಮಚಂದ್ರ ರಾವ್ ಅವರ ವಿಡಿಯೋದಲ್ಲ. ಏಕೆಂದರೆ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಇದೇನು ಮೊದಲ ಬಾರಿಗೆ ಅಲ್ಲ ರಾಸಲೀಲೆ ನಡೀತಿರೋದು. ಈ ಹಿಂದೆ ಕೂಡ ನಾವು ನೋಡಿದ್ದೇವೆ, ಒಬ್ಬ ಪೊಲೀಸ್ ಅಧಿಕಾರಿ ತಮ್ಮ ಕಚೇರಿಗೆ ಬದ್ ಬರ್ತಿ ರಿಟೆಕ್ ಒಬ್ಬ ಪೊಲೀಸ್ ಅಧಿಕಾರಿ ತಮ್ಮ ಕಚೇರಿಗೆ ಬರ್ತಿದ್ದಂತಹ ಮಹಿಳೆಯರನ್ನು ಕರ್ಕೊಂಡು ಹೋಗಿ ಯಾವ ರೀತಿಯಲ್ಲಿ ತಮ್ಮ ಶೌಚಾಲಯದಲ್ಲಿ ಅಸಭ್ಯವಾಗಿ ಲೈಂಗಿಕವಾಗಿ ಬಳಸ್ಕೊಳ್ತಿದ್ರು ಅನ್ನತಕ್ಕಂತಹದನ್ನ ನಾವಿದು ಮೊದಲ ಬಾರಿಗೆಲ್ಲ ನೋಡ್ತಾ ಇರೋದು. ಭ್ರಷ್ಟಾಚಾರಗಳಾಯಿತು, ಹವಾಲ ದಂಧೆಗಳಾಯಿತು, ಹಾಗೆ ಭೂಮಾಫಿಯಾವನ್ನೂ ಮಾಡಿದ್ರು. ಇಷ್ಟೆಲ್ಲ ಆದರೂ ಕೂಡ ಮಾನ್ಯ ಗೃಹ ಸಚಿವರಿಗೆ ಗೊತ್ತಿರೋದು ಒಂದೇ, ನನಗೇನು ಗೊತ್ತಿಲ್ಲ, ನಾನು ಇದರ ಬಗ್ಗೆ ತನಿಖೆ ಮಾಡಿಸ್ತೀನಿ, ವಿಚಾರವನ್ನು ತಿಳ್ಕೊತೀನಿ. ಪರಮೇಶ್ವರ್ ಅವರೇ, ನೀವು ರಾಜ್ಯ ಗೃಹ ಇಲಾಖೆಯ ಒಂದು ಅಧಿಕಾರವನ್ನು ವಹಿಸಿಕೊಂಡು ಈಗಾಗಲೇ ಮೂರು ವರ್ಷಗಳು ಆಗ್ತಾ ಬರ್ತಿದೆ. ಆದರೂ ಕೂಡ ನಿಮಗೆ ರಾಜ್ಯ ಗೃಹ ಇಲಾಖೆಯಲ್ಲಿ ಏನು ನಡೀತದೆ ಅನ್ನೋದು ತಿಳಿತಾ ಇಲ್ಲ. ಜನಸಾಮಾನ್ಯರಿಗೆ ಮಾತ್ರ ರಾಜ್ಯದ ಕಾನೂನುಗಳು ಅಪ್ಲೈ ಆಗುತ್ತಾ ಅಥವಾ ರಾಜಕಾರಣಿಗಳಿಗೂ ಅಪ್ಲೈ ಆಗುತ್ತಾ, ಅಧಿಕಾರಿಗಳಿಗೂ ಅಪ್ಲೈ ಆಗುತ್ತಾ ಅನ್ನೋ ಪ್ರಶ್ನೆ ಇದೀಗ ಎಲ್ಲರ ಮುಂದೆ ಬಂದಿದೆ. ಯಾಕೆ ಅಂದರೆ ಇತ್ತೀಚೆಗೆ ನಡೆದಂತಹ ಒಂದು ಪ್ರಕರಣವನ್ನು ನಾವು ನೋಡೋದಾದರೆ, ಶಿಡ್ಲಘಟ್ಟದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಒಬ್ಬ ಮಹಿಳಾ ಅಧಿಕಾರಿಯನ್ನು ಹೇಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೂಡ ನೀವು ರಾಜೀವ್ ಗೌಡರ ಬಂಧನ ಆಗಬೇಕು ಅಂತ ಒಂದು ಆದೇಶವನ್ನು ನೀಡ್ತೀರಾ. ನಿಮ್ಮ ಆದೇಶದ ನಂತರ ರಾಜೀವ್ ಗೌಡ ಕೋರ್ಟ್ನ ಮೆಟ್ಟಿಲೇರ್ತಾರೆ, ನಿರೀಕ್ಷಣಾ ಜಾಮೀನು ನೀಡಬೇಕು ಅಂತ. ಕೋರ್ಟು ನಿರೀಕ್ಷಣಾ ಜಾಮೀನನ್ನು ಒಂದು ಅರ್ಜಿಯನ್ನು ತಿರಸ್ಕರಿಸಿ ಛೀಮಾರಿ ಹಾಕತ್ತೆ, ಕೂಡಲೇ ಬಂಧನ ಮಾಡಬೇಕು ರಾಜೀವ್ ಗೌಡ ಅವರನ್ನು ಅಂತ. ಆದರೆ ಪ್ರಕರಣ ನಡೆದು ಸುಮಾರು ದಿನಗಳು ನಡೆದೋಗಿದೆ, ಇಲ್ಲಿಯವರೆಗೂ ಕೂಡ ರಾಜೀವ್ ಗೌಡ ಬಂಧನವಾಗಿಲ್ಲ. ಜನಸಾಮಾನ್ಯರ ಮೇಲೆ ನಿಮ್ಮ ಕಾನೂನುಗಳು ಅಷ್ಟೊಂದು ಪರಿಣಾಮಕಾರಿಯಾಗಿ ಪ್ರಭಾವ ಬೀರುತ್ತೆ. ಆದರೆ ಯಾಕೆ ನಿಮಗೆ ಒಂದು ರಾಜಕಾರಣಿಗಳು ಅಥವಾ ವಿ ಐ ಪಿಗಳು ಅಂತ ಬಂದಾಗ ಈ ರೀತಿಯಾದಂತಹ ಒಂದು ಕೆಲಸಗಳನ್ನ ಮಾಡ್ತೀರಾ? ಹೋಗಲಿ, ಇದನ್ನು ಬಿಟ್ಟಾಕೋಣ. ನಿಮಗೆ ಜನಸಾಮಾನ್ಯರ ಒಂದು ಕಷ್ಟಗಳು ಕಾರ್ಪಣ್ಯಗಳು ನಿಮಗೆ ಕೇಳಿಸೋದಿಲ್ಲ. ಅಟ್ಲೀಸ್ಟ್ ನಿಮಗೆ ನಿಮ್ಮ ಇಲಾಖೆಯಲ್ಲಿ ನಡೆಯುತ್ತಿರುವಂತಹ ಒಂದು ಘಟನೆಗಳು ಯಾಕೆ ನಿಮಗೆ ಗೊತ್ತಾಗ್ತಿಲ್ವಾ? ಮೂರು ವರ್ಷಗಳು ಕಳೆದಿದೆ, ನೀವು ಗೃಹ ಮಂತ್ರಿಗಳಾಗಿ ಮೂರು ವರ್ಷಗಳು ಕಳೀತಾ ಬಂದಿದೆ. ಆದರೂ ಕೂಡ ನಿಮ್ಮ ಇಲಾಖೆಯಲ್ಲಿ ಏನು ನಡೆಯುತ್ತೆ ಅನ್ನೋ ಒಂದು ವಿಚಾರವೇ ತಿಳಿದಿಲ್ಲ ಅನ್ನೋದು ನಾಚಿಕೆಗೇಡಿನ ವಿಷಯ. ನೀವು ಮಾತಿಗೆ ಮುಂಚೆ ಹೇಳ್ತೀರಾ, ನನಗೆ ಅನುಭವವಿದೆ, ನನ್ನನ್ನು ಟೀಕೆ ಮಾಡ್ತಾರೆ, ಟಿಪ್ಪಣಿಗಳನ್ನಾಗಿ ಮಾಡ್ತಾರೆ, ನನ್ನನ್ನು ನನ್ನ ಸುಖ ಸುಮ್ಮನೆ ನನ್ನ ಮೇಲೆ ಆರೋಪಗಳನ್ನು ಮಾಡ್ತಾರೆ, ಗೊತ್ತಿಲ್ಲದ ಖಾತೆ ಸಚಿವರು ಅಂತ ಹೀಯಾಳಿಸ್ತಾರೆ, ಆದರೆ ನನಗೆ ರಾಜಕೀಯ ಅನುಭವ ಎಷ್ಟಿದೆ ಗೊತ್ತಾ ಅಂತ ನೀವು ಪ್ರಶ್ನೆಯನ್ನು ಕೂಡ ಮಾಡಿದ್ದೀರಾ. ಹೌದು, ನಿಮಗೆ ರಾಜಕೀಯ ಒಂದು ಅನುಭವ ಇದೆ ಅನ್ನೋದರಲ್ಲಿ ಎರಡನೇ ಮಾತೇ ಇಲ್ಲ. ಆದರೆ ನಿಮಗೆ ಗೃಹ ಇಲಾಖೆಯನ್ನು ನಡೆಸುವಂಥ ಒಂದು ಸಾಮರ್ಥ್ಯ ಇದೆ ಅಂತ ನೀವೇ ನಿಮ್ಮನ್ನು ಪ್ರಶ್ನೆ ಮಾಡ್ಕೊಬೇಕು. ಯಾಕೆಂದರೆ ಈ ಒಂದು ಮೂರು ವರ್ಷಗಳ ಅಂತರಗಳಲ್ಲಿ ನಾವು ಯಾವುದಾದ್ರೂ ಇಲಾಖೆಯಲ್ಲಿ ಹೆಚ್ಚಿನ ಭ್ರಷ್ಟಾಚಾರ ಅಥವಾ ಹವಾಲ ದಂಧೆ ಅಥವಾ ಒಂದು ಭೂಮಾಫಿಯಾ, ಇದೀಗ ಲೈಂಗಿಕ ಆರೋಪಗಳನ್ನು ನಾವು ನೋಡೋದಾದರೆ ನಿಮ್ಮ ಇಲಾಖೆ, ನಿಮ್ಮ ಪೊಲೀಸ್ ಇಲಾಖೆಯಲ್ಲೇ ಅತಿ ಹೆಚ್ಚು ನಡೆದಿರುವಂಥದ್ದು. ಇದು ನಿಮಗೆ ನಾಚಿಕೆಗೇಡಿನ ಸಂಗತಿ. ಇದು ಕೇವಲ ಪೊಲೀಸ್ ಇಲಾಖೆ ತಲೆ ತಗ್ಗಿಸುವಂತಹ ಒಂದು ಕೃತ್ಯವಂತೂ ಅಲ್ಲ, ಇದು ಇಡೀ ರಾಜ್ಯವೇ ತಲೆ ತಗ್ಗಿಸುವಂತಹ ಕೃತ್ಯ. ಹೌದು, ಅವರ ಅವಶ್ಯಕತೆಗಳನ್ನು, ಯಾರಿಗೆ ಕೆಲಸಗಳಾಗಬೇಕು ಅಥವಾ ಒಂದು ಬಡವರಿಗೆ ಕೆಲಸಗಳಾಗಬೇಕು, ಅವರ ಒಂದು ಅವಶ್ಯಕತೆಗಳನ್ನು ನೀವು ಅವಕಾಶಗಳನ್ನಾಗಿ ಬಳಸ್ಕೊತಿದ್ದೀರಾ. ಇಷ್ಟೆಲ್ಲ ಸಂಗತಿಗಳನ್ನು ನೀವು ನೋಡಿದರೂ ಕೂಡ ಕಣ್ಣು ಮುಚ್ಚಿ ಕುಳಿತಿದ್ದೀರಾ ಅಥವಾ ನಿಮಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ವಾ? ಒಂದು ಕಂಪ್ಲೇಂಟನ್ನು ನೀಡಬೇಕು ಅಂದರೆ ಜನತೆ ಭಯ ಬೀಳುವಂತಾಗಿದೆ. ಯಾಕೆ ಅಂದರೆ ಯಾರು ರಕ್ಷಕರಾಗಬೇಕಿತ್ತೋ ಇವತ್ತು ಅವರೇ ಭಕ್ಷಕರಾಗಿದ್ದಾರೆ. ಒಂದು ವೇಳೆ ಈಗ ಏನೋ ಒಂದು ಘಟನೆ ನಡೆದಿರ್ತದೆ, ಅದರಲ್ಲಿ ಯಾರೋ ಒಬ್ಬರು ಅನ್ಯಾಯಕ್ಕೆ ಒಳಗಾಗಿರ್ತಾರೆ. ಅವರು ಒಂದು ಕಂಪ್ಲೇಂಟನ್ನು ಲಾಡ್ಜ್ ಮಾಡೋದಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕಾದ್ರೆ ನೂರು ಬಾರಿ ಯೋಚಿಸುವಂತಹ ಒಂದು ಸಂದರ್ಭ ಇವತ್ತು ನಿಮ್ಮ ಇಲಾಖೆ ಮಾಡಿದೆ. ಯಾಕೆ ಗೊತ್ತಾ? ನಿಮ್ಮ ಇಲಾಖೆಯಲ್ಲಿ ದುಡ್ಡಿಲ್ಲ ಅಂದರೆ ಯಾವ ಕೆಲಸಗಳೂ ನಡೆಯೋದಿಲ್ಲ. ಒಂದು ಕಂಪ್ಲೇಂಟನ್ನು ನಾವು ಬರ್ಕೊಡ್ಬೇಕು. ಈಗ ನಿಮ್ಮಲ್ಲಿ ಇಲಾಖೆಯಲ್ಲಿ ನಾವು ಸ್ಟೇಷನ್ಗೆ ಹೋದರೆ ಒಂದು ಕಂಪ್ಲೇಂಟನ್ನು ಬರ್ಕೊಡ್ಬೇಕಿರುತ್ತಲ್ವಾ, ಆ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಬೇಕಂದ್ರೆ ಐನೂರು ರೂಪಾಯಿ ಮಿನಿಮಮ್ ಐನೂರು ರೂಪಾಯಿ ಇಲ್ಲ ಅಂದರೆ ಕೆಲಸ ಆಗೋದಿಲ್ಲ. ನೀವು ಕೇಳ್ಬೋದು, ಯಾವ ಸ್ಟೇಷನಲ್ಲಿ? ಯಾವ ಸ್ಟೇಷನಲ್ಲಿ ಇಲ್ಲ, ಬನ್ನಿ ನಿಮಗೆ ಸಾಲು ಸಾಲು ಸ್ಟೇಷನ್ಗಳಲ್ಲಿ, ಎಲ್ಲ ಸ್ಟೇಷನ್ಗಳಲ್ಲೂ ಈ ರೀತಿಯಾದಂತಹ ಒಂದು ಘಟನೆಗಳನ್ನು ನಡೆಯೋದನ್ನು ನಾವು ತೋರಿಸ್ತೀವಿ. ಇಷ್ಟಲ್ಲದೆ ಒಂದು ಕಂಪ್ಲೇಂಟನ್ನು ಲಾಡ್ಜ್ ಮಾಡೋದಕ್ಕೆ ದುಡ್ಡಿರಬೇಕು, ಅಥವಾ ಒಂದು ನ್ಯಾಯವನ್ನು ಪಡಿಬೇಕು ಅಂದರೂ ದುಡ್ಡಿರಬೇಕು. ನಿಮ್ಮ ಇಲಾಖೆಯಲ್ಲಿ ಭ್ರಷ್ಟಾಚಾರ ಅನ್ನೋದು ತುಂಬಿ ತುಳುಕ್ತಿದೆ, ನಿಮ್ಮ ಗಮನಕ್ಕೆ ಪಾಪ ಬರೋದೇ ಇಲ್ಲ ಇದು.
ಮೂರು ವರ್ಷಗಳಾಗಿದೆ ಸ್ವಾಮಿ. ಮೊನ್ನೆ ಕೂಡ ನಿಮ್ಮ ಸಿ ಎಂ ಸಿದ್ದರಾಮಯ್ಯರವರು ಹೇಳಿದ್ದಾರೆ, ನಿಮ್ಮ ಇಲಾಖೆಯಲ್ಲಿ ಇಷ್ಟೊಂದು ಪ್ರಕರಣಗಳು ನಿಮ್ಮ ಒಂದು ಇಲಾಖೆಯ ಮೇಲೆ ಇದೆಯಲ್ಲ, ಇದು ಒಂದು ನಾಚಿಕೆಗೇಡಿನ ಸಂಗತಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಇಷ್ಟೆಲ್ಲ ಆದರೂ ಕೂಡ ನಿಮ್ಮ ಕ್ರಮ ಶೂನ್ಯ. ಈಗ ರಾಮಚಂದ್ರ ರಾವ್, ರಾಜೀವ್ ಗೌಡ ಇವರೆಲ್ಲರೂ ನಿಮ್ಮ ಒಂದು ಪಕ್ಷದ ಅಥವಾ ನಿಮ್ಮ ಒಂದು ಇಲಾಖೆಯ ಜನರೇ ಅಲ್ವಾ? ಯಾಕೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳೋದಕ್ಕೆ ನಿಮಗೆ ಇಷ್ಟೊಂದು ಒಂದು ಅಡೆತಡೆಗಳು ಎದುರಾಗ್ತಿದೆ? ಜನಸಾಮಾನ್ಯರ ಮೇಲಾದರೆ ನಿಮ್ಮ ಕಾನೂನುಗಳು ಯದ್ವಾ ತದ್ವಾ ಅಪ್ಲೈ ಆಗುತ್ತೆ. ಜನಸಾಮಾನ್ಯರನ್ನು ಪೀಕ್ತಿದ್ದಾರೆ ನಿಮ್ಮ ಪೊಲೀಸ್ ಇಲಾಖೆ. ಹೋಗಿ ಕೇಳಿ ಜನಸಾಮಾನ್ಯರನ್ನು, ನೀವು ಅವರ ಅಳಲನ್ನು ಕೇಳಿ. ನಿಮಗೆ ಅವರ ಅಳಲನ್ನು ಕೇಳೋದಕ್ಕಾಗಲಿಲ್ಲ ಅಂದರೂ ಕೊನೆ ಪಕ್ಷ ನಿಮ್ಮ ಒಂದು ಇಲಾಖೆಯಲ್ಲಿ ನಡೆಯುತ್ತಿರುವಂತಹ ಘಟನೆಗಳ ಮೇಲೆ ಒಂದು ಗಮನ ವಹಿಸಿ. ಮೂರು ವರ್ಷಗಳಂತೂ ಕಳೆದೋಗಿದೆ. ನಿಮ್ಮ ಕೈಲಿ ಸಾಧ್ಯವಾದರೆ ಪೊಲೀಸ್ ಇಲಾಖೆಯನ್ನು ಇಟ್ಕೊಳ್ಳಿ, ಇಲ್ಲ ಯಾರಾದರೂ ಒಬ್ಬರು ದಕ್ಷ ಸಚಿವರಿಗೆ ಬಿಟ್ಕೊಡಿ. ಇದು ಕೇವಲ ನಮ್ಮ ಒಂದು ಕೂಗಾಗಿಲ್ಲ, ರಾಜ್ಯದ ಜನರ ಕೂಗಾಗಿದೆ.